ಬೇಕು ಬೇಕು ಬೇಕು.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಇವ್ರ ಮೂರನ್ ಗೌಡ್ರಿ ಫ್ರೆಂಡ್ಸ್. ಏನಾಗಿಲ್ಲ ತೋರಿ.
ಏನಿಲ್ಲ, ಏನಿಲ್ಲ.
ಖತರ್ನಾಕ್ ಸಿಕ್ಕೊಂಬಿದ್ದೈತ್ರಿ, ಪಾರ್ಕಿಂಗ್ ತಂದು ಕಿತ್ತಿದೆವು ಅಲ್ಲಿ.
ಆದರೂ ಜೀವನ ಹೈರಾಣ ಐತ್ರಿ ಫ್ರೆಂಡ್ಸ್. ಇವನೇ ರೀ ಟೆಂಪೋ ಮಾಲಕ. ಮಳ್ಯಾಗ ಪಡ್ಲಾರ್ ಕಷ್ಟ ಪಡಾಕತ್ತಿದಾರ ಅಷ್ಟು ಮಂದಿ ಕೂತ್. ಅಲ್ಲಿ ಹೊಂಟಾರ ನೋಡ್ರಿ ಗೌಡ್ರು. ಏ, ಹಾಯ್ ಮಾಡ್ರ. ಗಾಡಿ ಸಿಗಿಬಿದ್ದು ಫ್ರೆಂಡ್ಸ್ ಮಳ್ಯಾಗ್ರಿ. ನಮ್ಮ ಡ್ರೈವರ್ ಶಾಣೆ ಡ್ರೈವರ್, ಗಾಡಿ ಈ ಜಾಗದ ಹಾಕೋದ್ ಬಿಟ್ಟು ಸೊ ಅಲ್ಲಿ ಹಾಕ್ಯಾನ್ರಿ ಗಾಡಿ. ಗಾಡಿ ಅಲ್ಲಿ ಹಾಕ್ಯಾನ, ಗಾಡಿ ಜೊಗ್ಗಾಲಾಗ್ಯದ, ಅದು ಏರಲಾಗೈತಿ. ಇಲ್ಲಿ ಹಾಕಿದ್ರೆ ಸೌಂಡ್ ಹೇಳದಾಗ ಹೇಳ್ತಿತ್ತು. ಸೊ ನಮ್ಮಲ್ಲಿ ಲೆಜೆಂಡ್ಸ್ಗಳು ಡ್ರೈವರ್ಗಳು ಅದಾರ. ಅಲ್ಲಿ ಹೊಂಟಾರ ನೋಡ್ರಿ ಗೌಡ್ರು. ಇವ್ರು ಹೊಲ್ದಾಗ ಆಗ್ಯದ ಕೆಲಸಕ್ಕೆ. ಇಲ್ಲಿ ಏನೋ ಕಾರಣ ಅದತ್ರಿ, ಕಾರಣ ಸಲ ಇಷ್ಟೆಲ್ಲ ಮಾಡ್ಯಾರ. ಚೊಕ್ಕ ಹೊಂಟಾರ ನೋಡ್ರಿ ಗಾಡಿ ಈ ಸತಿ. ಇಂಥ ಮಳ್ಯಾಗ ಪಡ್ಲಾರ್ ಕಷ್ಟ ಪಡಾಕತ್ತಿದಾರ ಅಷ್ಟು ಮಂದಿ ಕೂತ್. ಇವನೇ ರೀ ಟೆಂಪೋ ಮಾಲಕ. ಪ್ಯಾಂಟಿ ನೋಡ್ರಿ ಹೊಲ್ಸಂಗ ಹತ್ಯದ. ಆದರೂ ಜೀವನ ಹೈರಾಣ ಐತ್ರಿ ಫ್ರೆಂಡ್ಸ್. ಈ ಥರ ಆಗ್ಬಾರ್ದ್ರಿ. ಈ ಥರ ಆದ್ರೆ ಏನಾಗ್ತದ್ರಿ, ಮನ್ಸಿಗೆ ಬೇಜಾರಾಗ್ತದೆ. ಗಾಡಿ ಕಿತ್ತ ಜಾಗಿ ಕಟ್ಬೇಕ್ರಿ, ಅದು ಬಿಟ್ಟು ಮನ್ಸಿಗೆ ಬಂದಲ್ಲಿ ಹಾಕಿ ಜಗಾಕತ್ತಾರೆ ಇವ್ರು. ಏ ತಡಿ ತಡಿ ತಡಿ. ಏ ಕುಮ್ಯಾ, ಏ ಏ ಕುಮ್ಯಾ, ಏ ನಾ ಹೇಳ್ದ ಮಾಡು, ನಾ ಹೇಳ್ದಂಗ ಮಾಡು. ಹಂಗ ಇರಂಗಿಲ್ಲ, ಇಲ್ಲೇ ಹೊಡೆದ್ರೆ ಇರಂಗಿಲ್ಲ. ಪೂರಾ ಗಾಡಿ ರಿವರ್ಸ್ ಹೊಡಿ. ಅಲ್ಲಿ ಸ್ಪೀಡ್ ಒತ್ತ ತೊಗೊಂಬ, ಗಸಗಸ ಸ್ಟೇರಿಂಗ್ ಹೊಡ್ಬಿಟ್ರೆ ತಾನೇ ಇರ್ತದ. ನಾ ಹೇಳ್ದಂಗ ಮಾಡಿ, ರಿವರ್ಸ್ ಹೊಡಿ, ಪೂರಾ ಹೊಡಿ. ತೋ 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 ತೋ. ಸುನ, ಇನ್ನೂ ಒಂದ್ಸಲ, ಒನ್ಸ್ ಮೋರ್.
ಏ, ಮಾತಾಡ್ ಪಟ್ನೆ. ಸ್ಪೀಚ್, ಸ್ಪೀಚ್.
ತಿಂಡಿ ಡ್ರೈವರ್ ನಾನೇ ರೀ.
ಸ್ಪೀಚ್ ಮಾಡುವಲ್ಲ ಹುಸ್ ತುಣಿದ.
ಖತರ್ನಾಕ್ ಸಿಕ್ಕೊಂಡ್ ಬಿದ್ದಿತ್ರಿ, ಪಾರ್ಕಿಂಗ್ ತಂದು ಕಿತ್ತಿದೆವು. ಅಲ್ಲ ನೋಡ್ರಿ, ಖತರ್ನಾಕ್ ಪವರ್ ಕಿಂಗ್. ನನ್ನ ಚಪ್ಪಲ್ ಅಲ್ಲಿ.
ಇವ್ರ ಮೂರನ್ ಗೌಡ್ರಿ ಫ್ರೆಂಡ್ಸ್.
ಏನಾಗ್ಯದ?
ಏನಾಗಿಲ್ಲ ತೋರಿ, ಏನೋ ಆಗಲ್ರಿ.
ಚಪ್ಪಲ್.
ನೀ. ಏ, ಹಾಯ್ ಮಾಡ್ರ. ಏನ್ರ ಮಾತಾಡ್ತೀರೇನ್ರು? ಗಾಡಿ ಸಿಬಿದ್ದ ಬಗ್ಗೆ ಮಾತಾಡ್ತೀರಿ? ಏನು ಬೇಡ. ಮಾಲಕ್ ಪೂರ ದಂಗಾಗೇನ್ರಿ ಫ್ರೆಂಡ್ಸ್, ಏನು ಹೇಳೋದೇ ಬೇಡ್ರಿ ಅವ್ರಿಗೆ ಇದ್ರ.
ಚಪ್ಪಲ್ ನೋಡ್ರಿ ಹೆಂಗ್.
ತಡೆ ತಡೆ ಅವನಿಗೆ ಹುಸ್ ತುಣಿದ್ಕ. ಫ್ರೆಂಡ್ಸ್, ಡ್ರೈವರ್ ಫ್ರೆಂಡ್ಸ್.
ಖತರ್ನಾಕ್ ವಿಡಿಯೋ.
ಪೂರಾ ಮಳೆ ಆಗ ದಂಗಾಗಿದೀವ್ರಿ ನಾವು. ಏ, ಲೈಟ್ ಆಫ್ ಮಾಡತ್ ಹೇಳು.
ರೈಟ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಏ, ಕೊಡ್ರಿ, ಬಾಯ್ ಮಾಡ್ರಿ. ಇವ್ರು 90 87 ದವ್ರ ಗೌಡ್ರ ಅದಾರ್ರಿ. ಇವರು ಇಟ್ಟು ಕಷ್ಟಪಟ್ಟಾರಲ್ರಿ, ಇವ್ರ ಕಷ್ಟ ಯಾರು ಪಟ್ಟಿಲ್ಲ. ಸಣ್ಣ ಹುಡ್ಗ ನೋಡ್ಕೊತ ಬಂದಿದ್ರೆ ಎನಿ ಟೈಮ್ ಕೆಲಸ ಮಾಡ್ಕೋತಿ ಅದಾರ ಇವ್ರ ಇದ್ರ. ಸೊ ಇವ್ರು ಗೌಡ್ರಿ, ನೋಡ್ಲಕ್ ಗೌಡ್ರ ತರ ಕಾಣಂಗಿಲ್ಲ, ಅಗ್ದಿ ಸಿಂಪಲ್ ಮನುಷ್ಯರಿ ಇವ್ರ ಇದ್ರ. ದೇವ್ರಂತ ಮನುಷ್ಯರಿ, ಎಲ್ಲಾರು ನೋಡಿ ಲೈಕ್ ಮಾಡ್ರಿ. ಇದು ನಮ್ ಟೀಮ್ ರೀ, ಅಳಸಂಗಿ ಇವ್ರಂದು.
ಟೀಮ್ ರೀ ಅದು. pickup ಸಿಕ್ಕೊಂಡ್ ಬಿದ್ದೈತ್ರಿ, ನನ್ ಟೋಟಲ್ ಕಿಂಗ್ ತಂದ್.
ಏ ನಿನ್.
ನಮಸ್ಕಾರ ರೀ. ತಿಂಡಿ ಟ್ರಾಕ್ಟರ್ ತಿಂಡಿ ಒಲಿ ಒಳಗಿ ಡೋಜರ್ಕ ಲೋಟ್ರಕ್ ಹೋಗಿದ್ರಿ, ಮಳಿ ಬತ್ತು. ಹಂಗೆ ಇಲ್ಲಿ ಹಾದಿಗೆ ಬರಾಕರ pickup ಸಿಕ್ಕೊಂಡ್ ಬಿದ್ದಿತ್ರಿ. ನಮ್ಮ ಅಣ್ಣೊಂದು ಜರ ಇದು ಕಿತ್ತಂದ್ರಿ, ಜರ ಬಂದು ಕಿತ್ತಿದೆವು. ನಾ ಇದ್ದಿತ್ತಿಲ್ಲ, ಹ್ಯಾಂಗ ಮಾಡ್ತಿದ್ದಾಳ?
ಏನಿಲ್ಲ, ನಾವು ಊರಂದ ಯಾವ ಗಾಡಿ ತರಿಸ್ಬೇಕಾಗ್ತಿತ್ತು, ಇಲ್ಲಾಂದ್ರ ಅಲ್ಲೇ ಮಳಿ ನಿಂದ್ರತ್ತ ನಿಂದ್ರ.
ನಂದು ಪಾರ್ಕಿಂಗ್ ಪವರ್ ಹಂಗದ.
ಏ ಅಣ್ಣ, ಗಾಡಿದಂತ್ರ ಚಲೋ ಅದನ, ಡ್ರೈವರ್ಗಳು ಇಬ್ರು ಚಲೋ ಇದ್ದೀರಿ. ಅದ್ರಾಗ ಶಿವಣ್ಣ ಬಾ ಹೆಲ್ಪ್ ಮಾಡ್ದ ನಮ್ ತೇಲಿ ಶಿವಣ್ಣ.
ಡೋಜರ ಚೊತ್ತದ್ರಿ ಒಂದ್ ಜರ.
ಅದ್ರಾಗ ಓಂಕಾರ ಅಣ್ಣವ್ರು, ಅಲ್ಲಿಂದ ಕುಮಾರ್ ಅಣ್ಣವ್ರು ಹೆಲ್ಪ್ ಮಾಡ್ಯಾರ್ರಿ. ಎಲ್ಲ ನಾವು ಯಾವ್ದೋ ಊರಿಗೆ ಬಂದಿದ್ದೆವು.
ಯಾವ ಊರಿಲ್ರಿ, ಲಾಸಂಗಿ ಊರಿ ಅದ ಹಿಂಗೆ ಅಲ್ಲಿ ಏನ್ರಿ ಬಾ ಕನ್ಫ್ಯೂಸ್ ಆಗ್ಬೇಡ್ರಿ.
ಲೈಕ್ ಮಾಡ್ರಿ.
ಎಲ್ಲ ಡ್ರೈವರ್ಗಳು ಹೆಲ್ಪ್ ಮಾಡ್ರಿ ಎಲ್ಲ.
ತಡ್ ತಡ್ ತಡಿ.
ನೋಡಿ ಮಾಡಿ.
ಫ್ರೆಂಡ್ಸ್, ಗಾಡಿ ಸಿಗಿ ಬಿದ್ದಿದ್ದು ತಾಪಿಗಾಗಿ ಹಂಗಿನ ಕಳ್ದ ಹೋಗದನ್ರಿ ಇವ. ಇವನಿಗೆ ಪ್ಲಾನ್ thanks ಕೊಡ್ತೀನಿ, thanks ಕೊಡ್ತೀನಿ. ಇವ ಬೇಕ್ರಿ ಅವ ರೇ ಮಾಲಕ್ರಿ, ಅವ ಪೂರಾ ಮಾನಸಿಕ ಆಗ್ಯಾನ್ರಿ. ಏ, ಎಲ್ಲಾರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ತೊಗೆದಂಗೆ ಕೇಳ್ರಿ ಕೇಳ್ರಿ.
ಲಾಸಂಗ್ ಊರಾಗ ಖತರ್ನಾಕ್ ಮಳಿ ಆಗ್ಯದ್ರಿ ನೋಡ್ರಿ. ಹಾದಿನಿ ಕಾಣಲಾಗ್ಯದ, ಅಟ್ಟ ನೀರ್ ಹೊಂಟವ್ರಿ ಹಾದಿ ಮ್ಯಾಗ. ಈ ದಿನ ಕಾರ್ನ ವಿಡಿಯೋ ಮಾಡೋ ಕಾರಣ ಇವ ಐಫೋನ್ ಒಯ್ದಿದ್ರಿ, ಅದ್ರ ಕಾರಣಾಗ ವಿಡಿಯೋ ಮಾಡೋದ್ ಹಾಕೋದಾಗಿಲ್ರಿ. ಏನ್ ಮ್ಯಾಗ ಖತರ್ನಾಕ್ ವಿಡಿಯೋ ಬರ್ತಾವ್ರಿ, ಟೋಚನ್ ಕಿಂಗಿಂದು, ಪವರ್ ಕಿಂಗಿಂದು. ನೋಡ್ರಿ ಮಳಿ ಹಂಗಾಗ್ಯದ, ನಿಮ್ ಕಡೆ ಹಂಗಾಗ್ಯದ ಕಮೆಂಟ್ ಮಾಡ್ರಿ. ಲಾಲ್ಸಂಗಿ ಊರಲ್ಲಿ ಮಳಿ ತಿಂಡಿ ಮೇಲೆ.
ತಿಂಡಿ ಮಾಡಾಕ ಅಂತ ದೊಡ್ಡ pickup ಸಿಗಬಿತ್ತದ್ರಿ. ಆ pickup ಕಿತ್ಲಿಕ್ಕ.